ಆಡಳಿತದ ಜೊತೆಗೆ ಸನಾತನ ಧರ್ಮಗಳನ್ನು ಮೆರೆಯುತ್ತಾ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡಲು ಹೊರಟಿರುವ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಶಕ್ತಿ ತುಂಬಲು ಹಾಗೂ ಮತ್ತೆ ಪ್ರಧಾನಿಯನ್ನಾಗಿ ಮಾಡಲು ಅನಾಥ ಫೌಂಡೇಶನ್ ಬೆಂಬಲವಾಗಿ ನಿಂತಿದ್ದು, ಹೀಗಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮಿತ್ರ ಪಕ್ಷಗಳಿಗೆ ಮತ ಹಾಕುವಂತೆ ಮನವಿಯನ್ನು ಸಹ ಮಾಡಿದರು. ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷೆ ರೂಪಾ ಹಾಗೂ ಧನರಾಜ್ ಅವರು ಮತದಾರರಲ್ಲಿ ಮನವಿ ಮಾಡಿದರು.
ಒಬ್ಬನು ವಿರೋಧನೆ ಮಾಡ್ಕೊಂಡ ಅಂತ ಹೇಳಿದ್ರೆ ಇರೋ ಒಬ್ಬ ಎಷ್ಟು ದೊಡ್ಡ ರಥನ ಎಳಿಬೇಕಾಗುತ್ತೆ, ಎಷ್ಟು ಸಾಹಸ ಮಾಡ್ಬೇಕಾಗುತ್ತೆ, ಎಷ್ಟು ಸಾಹಸ ಮಾಡ್ಬೇಕಾಗುತ್ತೆ.
ಈಗ
ಪ್ರಮಾಣಿಸಿ ನೋಡಿದ್ರು ವಾಸ್ತವಗಳು ಆಚೆ ಬರೋದಿಲ್ಲ ಅಂತದ್ದು ಇದ್ರಲ್ಲಿ ಬಂದಿರೋದು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು ಆಡ್ಕೊಳ್ಳೋದು.
ಇಲ್ಲ ಸರ್.
ಇದನ್ನೆಲ್ಲ ಜಡ್ಜ್ ಮಾಡಿ ಎಡವಟ್ಟೆ ಮಾಡ್ದಿರ ಕ್ಲೀನ್ ಚಿಟ್ ಕೊಟ್ರು ಎಡವಟ್ಟೆ.
ಸರ್ ಒಬ್ಬ ನಾನು ಅನ್ನೋದು ಗೊತ್ತಿಲ್ಲ.
ಏನೇನು ಯಾರ್ಯಾರು ಮಾಡಿದ್ದಾರೆ ಅನ್ನೋದು ಏನದು ಆ, ರು- ಪುಸ್ತಕದಲ್ಲಿ ಯಾವ್ದಾದ್ರು
ದೇವರು ಬರ್ದಿಕ್ಕಿದ್ದಾನ?
ಅಲ್ಲ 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 ಚಿತ್ರಗುಪ್ತರು ಅನ್ಸ್ಕೊಳ್ಳುವಂಥವ್ರು ಬರೀ ಅಂತವ್ರಿಗೆ ಈ ಎಲೆಕ್ಷನ್ ಮೂಮೆಂಟ್ ನಲ್ಲೇ ಎಲ್ಲನೂ ಇದು ಮಾಡ್ಬಿಟ್ರೆ, ಒಬ್ಬನನ್ನ ಅಪರಾಧಿ ಮಾಡಿದ್ರೆ ಸ್ವಪಕ್ಷದಲ್ಲಿ ಆಗ್ಬೋದು, ವಿರೋಧ ಪಕ್ಷದಲ್ಲಿ ಆಗ್ಬೋದು, ನೂರು ಜನ ಪ್ರತ್ಯೇಕವಾಗ್ತಾರೆ.
ಸರ್, ನಿಮ್ಗೆ ಸರ್ ನಿಮ್ಗೆ.